ಏನು ಸೋಮಾ ಹೌದು ಹೌದ್ ಹೌದು ಹಿರಿಯರ ಹೌದ ಹೌದು ಏ ಹೇಳ್ತಾರಿ ಶಾನೆ ಮಾಡಿ ಹೇಳಕ್ಕೆ ಬಿಟ್ಟ ನಾವು ಹಿಂದ್ ಏಳ್ಗಂಡ್ ಹೋತಾವ್ ನೋಡಿ ತುಳಿ ಅವ್ನು ಹೇಳ್ತಾನಿ ಬಾಯಿ ಬಿಡ್ಲಾತಿ ಅನ್ರಿ ಹುಡುಗ ಹೌದೌದು ಒಮ್ಮ ಹಚ್ಚಿ ಬಿಡೋಣ ಪರಮಾತ್ಮಗೆ ತಾಯಿ ತಂದೆ ಇದ್ರದೊಳಗ್ ಬರದೈತಿ ಆ ಪುರಾಣ ಹೆಸರು ಹೇಳು ಮುಂದೆ ಹೇಳುದ ಬಾರಸ ಡಪ್ಪ ಬಾರಸೋದು ಅನಕಾತಕ ಡಪ್ಪು ಬಾರಸ ಹಂಗಿಲ್ಲ ಪಿತಾಮಹ ತಂದೆ ಪರತರ ಬ್ರಹ್ಮ ಅವನ ಊರಾತ್ ಹೇಳಿ ಇದ ಪುರಾಣ ಯಾವ್ದೈತಿ ಇದನ್ನ ಮುಂದಿನ ಇದ ಪುರಾಣದೊಳಗ ಐತಿ ಹೇಳು ಜಾಗಾದ್ಮೇ ಪುರಾಣ ತರಿಸಿ ಚೆಕ್ ಮಾಡೋಣ ಅದನ್ನ ನಿಂದ ಕರೆ ಇತ್ತಂದ್ರ ನಾ ಹಾಡ್ಕಿರ ಕ ನಿನಗ ಏನು ನಾವೆಲ್ಲ ಕುತವರ್ನೆಲ್ಲ ಮಳ್ ತಿಳ್ದದೇನು ಎಷ್ಟೋ ಡೊಳ್ಳಿನಪ್ಪದ ಕಲಾವಿದ್ರ ಬಾದು ನಾ ನಾಲ್ಕು ದಿವಸ ಇರಾವದನ್ರಿ ಒಂದು ಮನಿ ಐತನ ಕೊಡ್ರಿ ನನಗೆ ನಾಲ್ಕು ದಿವಸ ಬಾಡಿಗಿ ಇರ್ಲಾಕ ಮನಿ ಇದ್ದರ್ನ ಒಳಗೆ ಬಾಡಿಗೆ ಇರ್ಲಕ್ಕ ಬರ್ತೈತಿ ಮನಿ ಇರ್ಲಿಕ್ಕ ಒಳಗೆ ಇರ್ಲಾಕ ಬರ್ತೇತಿನ ಬಾಡ್ಗಿ ಇಲ್ಲ ಹಂಗ ನೋಡ ಅವ ನನ್ನ ಶರೀರ ಅನ್ನುವಂತ ಮನಿ ಇದ್ದ್ರನ ಜೀವಾತ್ಮನ ಅಂತ ಒಳಗ ಬಂದ ಬಾಡ್ಗಿ ಇರ್ಬೇಕಾಗ್ತೈತಿ ಹೌದ್ ಮೊದಲನ ಹಿಂದಗಡೆ ನೀ ನಾವ್ ಆಗೇ ಆಗೇ ನೀವು ಪೀಚೆ ಪೀಚೆ ಸುಮ್ ಬಾಸ್ಕೆಟ್ ಹಿಡ್ಕೊಂಡು ಬೆನ್ ಹತ್ತದ ಅಟ್ಟ ಒಳಗ ಬಾಜ್ಯಾರ ಏನೈತಿ ನೋಡಂಗಿಲ್ಲ ಬಾಜ್ಯ ಅಂದ್ರೆ ನೀ ತಡೆಯಂಗಿಲ್ಲ ಸೋಮ ಹಂಗೊಂದು ಹೆಂಗ್ರಿ ಆಗ್ಯದ ಎಲ್ಲ ಕಡೆ ಹೋಗಿ ಹ್ಯಾನ್ತಿನ ಮಾಡ್ಕೊಂಡು ಬರ್ತಾರ ಹಂಗ ನಾನು ಮಾಡ್ಕೊಂಡು ಅದಕ್ಕ ತಮ್ಮ ಹೆಣ್ತಿಂದ ನಗತಿತ್ತ ಹಾಕಂದ್ರ ಅಳತಿ ಕುತ್ಕೊಂಡ್ ಹಂಗ ಹಂಗ ಮಾಡ್ಲಕ್ ಹೋಗ್ಬೇಡ ಒಂದ್ ಹೆಣ್ಣಿನ ನೆಲಿ ಒಂದ್ ನೀರಿನಲಿ ಒಂದ್ ಕುದು್ರಿನೆಲಿ ಯಾರಿಗಿ ಹತ್ತಿರ ಹತ್ತಂಗು ಎಲ್ಲ ಕರಿತ್ ಯಾಕಂದ್ರ ನೀ ಎಟ್ಟ ದುಡದ ತೋಂಡ್ ಬರ್ತೀವ ನೀ ಬಹಿರಂಗದೊಳಗೆ ಹೇಳ್ತಿ ಬಹಿರಂಗದ ಮಾತು ಹೇಳ್ತೇನೆ ನೀ ಇಂದ ಹತ್ತು ಸಾವಿರ ರೂಪಾಯಿ ಪಗಾರ ತಂದ್ರು ಏನೋ ಹೆಣ್ಣ ಮನಸ್ಸು ಮಾಡಿ ಮಾಡಿ ಇದ್ದ ಟ್ರಕ್ಕ ಅಟ್ಟ ಒಂದ್ ಹತ್ತು ರೂಪಾಯಿ ಖರ್ಚು ಮಾಡಿ ಉಳ್ಕಿದ ಗಂಟು ಹೋದ ಪದಸ್ರೀ ಮುಚ್ಚಿಟ್ಟು ಸಂಸಾರ ಮಾಡಕ್ಕಿದಳು ಜಲಮ ಉದ್ಧಾರ ಉದ್ಧಾರ ಮತ್ತೆ ನೀ ಚಾತ್ಯನ ತಂದ ಕೊಟ್ಟ ಟ್ರಕ್ಕ ಎಲ್ಲ ಬುರುಬೂಸು ಮಾಡಕ್ಕಿದಳು ಅಂದ್ರೆ ಎಟ್ರೆ ಕೂಡ ಒಂದ್ ಯಾಕೆ ಕೈಯಾಗ ತಂದ ಏನೋ ಆಕಿಗೆ ಬೇಕಂತ ಜನ ನಡೀತಾ ಅಕ್ಕಿಗೆ ಹೊಲಾದ ಮರ ದಿವ್ಸ ತಿಪ್ಪಿಗೆ ನೀ ಆ ಕಡೆ ಐತಿ ತಿಪ್ಪಿಗೆ ಹೋಗಿ ಬೀಳಬೇಕು ಹೋಗಬೇಡ್ರಿ ಹಂಗ ಮಾಡಬೇಡ್ರಿಂಗ ಅಗಲಿ ಮೇಗಿನ ದೇವರಾಗಿ ಉಳಿರಿ ತಿಪ್ಪಿ ಮೇಗಿನ ಗಟಾರದ ನಾಯಿ ಆಗಲ್ಲ ಹೋಗಬೇಡ್ರಿ ಹೆಂಗೈತ್ರಿ ನಡೀ ತ್ರೀ ಶಕ್ತಿಹರಿ ಅಂದ್ರೀ ಶಾರಪ್ಪ ಸಂದಿ ನಿಯಮದಿಂದ ಕೇಳುವ ಈ ಸಂದ

See you around ये श्रृंगार सृष्टि होत्यादा i no. no. ಹೊಸ ತಾಗಿ ಆಗ ಬಸವ ಭುವನೇಶ್ವರಿಗೆ ಆಗ ಹೋಗಿ ಕಟ್ಟಿದಾನ ಬೇರ್ ಕೆಳ ಜನನಿ ಜಡಿ ಒಳಗಿಂದ ಜಲಪೋಟಿ ಆಗ ತಾಗಿಯಾ ಏನ್ ತಂಗಿ ತ್ರೀಶಕ್ತಿಯಿಂದ ತ್ರೀ ಮೂರ್ತಿಗಳು ಮೊದಲಿಗೆ ಜನಸ್ಯಾರ ಪಸಂದ ಒಳ್ಳೆ ನೇಮದಿಂದ ಕೇಳು ತಮ್ಮ ಈ ಸಂದ ಮೊದಲ ಒಂದು ಮಾತು ಕೇಳಿದಿವ್ರಿ ಅವ್ರಿಗೆ ಪರಮಾತ್ಮನ ತಾಲೂಕು ಜಿಲ್ಲಾ ಯಾವ್ದ ಠಿಕಾಣ ಯಾವ್ದ ತಾಯಿ ತಂದೆ ಯಾರಂದಾಗ ಒಂದ್ ಮಾತಿದ್ರೆ ಇವನು ಮಾತು ಕೇಳಿದ್ರೆ ಉಳಕಿದ್ಯಾಲ ಸುಳ್ಳು ಅನಸ್ತ ಇವ್ ಆ ಲೆಕ್ಕಲಿನ ಹೇಳಿದ ಯಾವ ಪುರಾಣದೊಳಗ ಐತಿವ ಲಕ್ಷ್ಮಣ ಅದು ಇಲ್ಲ ನಿಂದ ನಿಂದ್ರೆ ಮಂದಿನ ಮಂಜನ ಹಿಂಗತ್ರಿ ಯಾವ ಮಗ ಹೇಳ ಇಲ್ಲಿ ಎಲ್ಲ ಶಾಸ್ತ್ರ ಬಲ್ಲಾರ ಡೋಳಿನ ಪದ ಕಲಾವಿದರ ಪರಮಾತ್ಮಾಗ ತಾಯಿ ತಂದೆ ಇಲ್ಲ ಹೇಳತೈತಿ ಶಾಸ್ತ್ರ ಹೌದೌದು ಪರಮಾತ್ಮ ಜಗಕ್ಕನ ಎಲ್ಲಾದ ತಂದೆ ಪರಮಾತ್ಮ ಅಂತ ಹೇಳ್ತಾರೋ ಪರಮಾತ್ಮಾಗ ತಾಯಿ ತಂದೆ ನೀ ನೀತಿ ಅಂದ್ರ ಮತ್ತೆ ಯಾವ ಪುರಾಣದೊಳಗ ಬರ್ದೈತಿ ಪಿತಾಮಹ ತಂದೆ ಅತ್ತ ಪರತರ ಬ್ರಹ್ಮ ಯಾನ ಅವನ ಅಡ್ರೆಸ್ ಪರತರ ಬ್ರಹ್ಮ ಅಡ್ರೆಸ್ ಓಮ ಸೋಮ ತಿಂದ ಅವನ ಊರಿಗೆ ಇವನ ಊರಿಗೆ ಪರ್ಕೈತ ಓಮ ಸೋಮ ತೇಲಿ ಮತ್ತವನ ತಾಲೂಕ್ ಇಲ್ರಿ ಪರಮ ಬ್ರಹ್ಮತ್ ನೋಡ ಪರಬ್ರಹ್ಮದ ಓಮುಖ ಅವನ ತಾಲೂಕತ್ತು ಅಂತ ನಿರಾಕಾರ ಜಿಲ್ಲಾ ಆಕಾರ ತಾಲೂಕ ಇರ್ಬೇಕಲ್ಲ ಎಲ್ಲಿ ಕೊಚ್ಚೇಳಿ ವಯಸ್ ಹಾಡ್ಕಿ ಬಿಟ್ಟು ಕೈಯಾಗ ಒಂದು ತಾಟಾಡ್ಕೊಂಡು ಬಿಕ್ಕಿ ಬಿಡ್ಕೊತಿನ ಅವ್ರಿಗೆ ಕಣದಾಗ ಊರಕ್ ಕಿಮ್ಮತ್ ಬರ್ತಿನದ ಅಲ್ಲ ಪರಮಾತ್ಮ ತಾಯಿ ತಂದೆ ಯಾವ ಹೇಳ ಯಾವ ಪ್ರಾಣದ ಯಾವ ಶಾಸ್ತ್ರಗಳು ಬರ್ತತಿ ಅವ್ನ ತಾಯಿ ತಂದೆ ಅಂತ ಹೇಳಿ ಪರಮಾತ್ಮಾಗ ತಾಯಿ ತಂದೆ ದಾರ ಅಂದ್ರೆ ಇವನಕಿ ಮೊದಲು ಇಬ್ಬರು ಇದ್ದಂಗ್ಲ ಜಗದಾಗ ಕರೆಯಲ ಬರಂಗಿಲ್ಲ ಪರಮಾತ್ಮನ ತಾಯಿ ತಂದೆ ಇಲ್ಲ ಇಲ್ಲ ಹೌದು ಹೌದು ನೀ ಏನ್ರೇ ನೋಡಿಲಿ ಬಡಸ್ಕೊಂಡು ಯಾರ ಕೈ ಆಗ್ರಿ ಯಾವಾಗ್ರಿ ಎಲ್ಲರ ಸಂಗಟ ಅಡ್ಡ ಹಚ್ ನನ್ನ ಸಂಗಟ ಅಡ್ಡ ದಿಡ್ಡು ತಕೊಂಡ ಹೋಗ್ತಿ ಮತ್ ಹೇಳಿ ಕೇಳಿ ಪರಮಾತ್ಮಾಗ ತಾಯಿ ತಂದೆ ಅದಾರತ್ ನೀನ ಸ್ವತಃ ಹೇಳಿ ಹಚ್ಚಿ ಹಚ್ಚಿ ಪರಮಾತ್ಮಾಗ ತಾಯಿ ತಂದೆ ಇದ್ರಂದ ಯಾವ ಪುರಾಣದೊಳಗೆ ಬರದೈತಿ ಆ ಪುರಾಣ ಹೆಸರು ಹೇಳೋ ಮುಂದೆ ದಿಮ್ಮ ಬಾರಸ್ ಅಡೋದನ ದಪ್ಪ ಮುಂದೆ ಇಂತ ದಪ್ಪ ಬಾರಸದು ಹೇಳೋದು ಮುಂದೆ ದಪ್ಪ ಬಾರಸದು ಹೌದನ ಅರಕಾತಕ ದಪ್ಪ ಹಕ್ಕ ಬಿಗಿ ಬಿಡಬೇಡ ಪಿತಾಮಹ ತಂದೆ ಪರತರ ಬ್ರಹ್ಮ ಊರಾತ ಹೇಳಿದಿ ಹಾ ಹೇಳನ ಇದೆ ಪುರಾಣ ಯಾವುದು ಇದನ್ನ ಮುಂದಿನ ಸಂದಿಗೆ ಇದ ಪುರಾಣದೊಳಗ ಐತಿ ಹೇಳು ಹೌದು ಜಗಾದ್ಮ್ಯ ಪುರಾಣ ತರಿಸಿ ಚೆಕ್ ಮಾಡೋಣ ಅದ ನಿಂದ ಕರೆ ಇತ್ತಂದ್ರೆ ನಾ ಹಾಡಕಿರೋಕ ನಿನಗ ಬಿಡೋನು ಹೌದು ಹುಲಿ ಏನೋ ನೀನ ಎಲ್ಲಾ ಕುತ್ತಾರನೆಲ್ಲ ಮಳ್ಳ ತಿಳದಿದೆ ಎಷ್ಟೋ ಡೋಳ್ನ ಪದ ಕಲಾವಿದರ ಬಂತಾ ಏ ಬಾಳ ಮಂಡಿ ಬಾಳ ದೂರದಿಂದ ಬಂದಂತೆ ಮಂಡಿ ಕರೆ ಪರಮಾತ್ಮನ ತಾಯಿ ತಂದೆ ಇದ್ದಾರ ಅಂತಂತ ಮಾತು ಹೇಳ್ತಿ ಅಂದ್ರೆ ಯಾವ ಶಾಸ್ತ್ರದೊಳಗೆ ಬರ್ದಿತಿ ಇಲ್ಲ ಸುಳ್ಳು ಹೇಳ್ತಾನ ನಿನಗೆ ಅದಕ್ಕ ಕೇಳಿರ್ತಿನೋ ಪೇಚಾಕಿ ಹಾಕಿ ಸೋಮ ಪಕ್ಕ ಏನೋ ಒಳಗ ಅನ್ನ ಕುತ್ತೈತಿವ ಇಲ್ಲ ಹೌದಲ್ಲ ಒಂದ ಬೋಗಾನೆಲ್ಲ ಕೈ ಆಡಿಸಿ ನೋಡೋಲ ಅರ್ತಿ ಇಲ್ಲ

ಅದೇ ರೀತಿಯಾಗಿ ಶಾಮಣ ಕಕ್ಕ ಅವರ ದುಂಡಪ್ಪ ಹಂಚನಾಳ ಹೌದಲ್ಲ ಈಗ ಹೇಳಿ ಪರತರ ಬಮ್ಮ ಹ ಈಗ ಸಿದ್ಧಾಂತ ಬೇಕಾಗಿ ತರವ್ರು ಹಿರಿಯಾರೋಮ ಹೌದ್ ಹೌದಲ್ಲ ಹೌದ್ ಹಿರಿಯಾರ ಹೌದ

ಜಲದಿಂದ ಎಂದ ಜಲಮುನಿಗೆ ಓದ್ ಭಾಜಿ ಏನ್ ಜಲ ದೀಸೆ ಹಾಕಿ ಬೆಟ್ಟಾಳ ಕಾಟ ಹಂಗ ಬಿಗಿ ಮುನಿ ಬೇಡ ಅಲ್ಲ ಪರಮಾತ್ಮನಿಂದ ಆಗೈತಿ ಜಗದೊಳಗೆ ಪರಮಾತ್ಮ ಅಂದ್ರೆ ಹೆಚ್ಚನವಾ ಹೌದು ಹೌದಿಲ್ಲ ಹೆಚ್ಚನ ಅಂತ ಹೇಳೇನ ನಾನು ಒಂದೇ ಮಾತು ಕೇಳಿ ನಿಮಗೆ ಪರಮಾತ್ಮಗೆ ಇನ್ನೊಂದು ಹೆಸರು ಬಂದಿತ್ತು ರೀ ಬಂದಿತ್ತು ಅವಿನಾಶೆ ಹೌದು ಹೌದು ನಾಶ ಆಗಲಾರದಂತ ವಸ್ತು ಅವಿನಾಶ ಹೌದಿಲ್ಲ ಅವಿನಾಶೆ ಅಂತ ಹೇಳಿ ನಾಮ ಬಂದತಿ ಬರಲಿ ನಾಮ ಬ್ಯಾಡ ಅಂದಿಲ್ಲ ರಕ್ತ ಮಾಂಸ ಚರ್ಮ ರೋಮ ಇದು ಹೆಣ್ಣ ಐತಿ ಅಂತ ಹೇಳಿ ಪಂಚಿಕರ್ಣಿ ಹೇಳತ ತಿಂಗ ರಕ್ತ ಮಾಂಸ ಚರ್ಮ ರೋಮ ಇದು ಹೆಣ್ಣ ಐತಿ ಈ ಎಲ್ಲಾ ಏನ ಪರಮಾತ್ಮ ಸುತ್ತಕೊಂಡೈತಿ ಬಿಟ್ಟು ಏನಾಗ ಕಡೆಯಕ್ ನಿಂತಾನು ಅಂತ ಕೇಳಿನಿ ರೂಪ ಇದ್ದಲ್ಲಿ ನಾಮ ಐತಿ ನಾ ಇದ್ದಲ್ಲಿ ರೂಪೈತಿ ರೂಪ ಅಂದ್ರೆ ಹೆಣ್ಣೈತಿ ಅವಿನಾಶ ಹೆಸರು ಬರಬೇಕಾದ್ರೆ ಏನ ರೂಪ ನೋಡಿ ಅಂದಿವನ್ ನೋಡ್ಲಾರ್ದನ ಅಂದ್ಯೋ ಅಂದ್ಯೋ ಬೇಕಲ್ಲ ಪರಮಾತ್ಮ ಅಂದ್ರೆ ಬರೀ ಹಂಗೆ ಹಂಗ್ ನೋಡಿ ಹೆಸರು ಇಟ್ಟಿವಂಗ್ ಇತ್ತವ್ರಿ ಯಾರತ್ ಕೇಳೇನೆ ಮನ್ಯಾಗ ಒಂದ ಕೂಸಿನ ಹೆಸರು ಇಡ್ಬೇಕಾದ್ರೆ ಅವ್ರ ಹತ್ತಿ ಬರ್ಬೇಕ ಬರ್ಬೇಕಲ್ಲ ಹತ್ತಿಗೊಳ ಆದಂತವ್ರು ಬರ್ತಾರು ಡಬ್ಬಿನ ತಪ್ಪಡಿಸ್ತಾರೋ ಹೆಸರು ಇಡ್ತಾರ ಕಿವ್ ಹದರ್ತಾರೋ ಇದು ಹೌದು ಹೌದು ಬರೀ ಒಂದ ಹುಟ್ಟಿದ ಕೂಸಿಗೆ ಹದಿಮೂರು ದಿವಸ ಮಾಡ್ಬೇಕಾದ್ರೆ ಹದಿಮೂರು ದಿವಸಿಗೆ ಇಡಬೇಕಾದ್ರೆ ಒಬ್ಬರು ಬೇಕು ಬೇಕ ಬೇಕ ಯಾರ ಹೆಸರಿಟ್ಟಾರ ಇಂಥಕ್ಕೆ ಹೇಳಿ ಹೆಸರು ಐತಿ ನಿನ್ನ ಪರಮಾತ್ಮತೇ ನಾಮ ಬರ್ಬೇಕಾದ್ರ ನಿನಗೆ ಹೆಸರು ಇಟ್ಟವ್ರ ಯಾರ ಅದನ್ನ ಯಾಕತ ಇದನ್ನೆಲ್ಲಾ ಬಿಡ್ತೀರಿ ಮತ್ತ ಕೌಂದಿ ಸುದ್ದಿ ಏನಂಟ್ಲಿ ಎಷ್ಟು ಜಲ್ದಿ ಬರ್ತಿರ್ಲ ಗಂಡ್ ಹೆಂಗ್ರಿ ಈ ಕಡೆ ನೇಗ್ಲಿಕ್ಕಂದ್ರ ಕಿ ಕಡಿ ಮಾಡಿ ಮಳ್ಳ ಮಾಡ್ಬೇಕತ್ತಾರ ಅವ್ರು ಮಳ್ಳ ಉದ್ಲು ಅಪ್ಪಕ್ಕ ಜಪ್ಪ ಅಂದ್ರೆ ಬಿಡಂಗಿಲ್ಲ ಮತ್ತು ನಿನ್ನಿಂದ ನಾ ಮನಸ್ ಮಾಡಿದ್ರೆ ಹೌದು ನಾ ಭಾಳ ಶಾನ್ಯಾಗ ಇದ್ದೀವಿ ವಾರ ದಿವ್ಸನ್ಯಾಗ ಬಾ ಈ ವಾರದಾಗೆ ಶ್ಯಾನ್ಯ ಎಲ್ಲಿ ತಂದದಿವೋ ವಾರ ದಿವಸ ವಾರ್ದಾಗ ಶ್ಯಾನಿ ಆಗ್ಯಾಡ್ರಿ ಎಂದು ಹುಟ್ಟೇನೆ ಅಂದ ಶ್ಯಾನಿಯಾದ ನೀ ಏನು ಹೇಳತ್ತಿದಿ ಅದನ್ನ ನಿನ್ನ ಅಲ್ಲ ವಿಚಾರ ಮಾಡ ಬರೇ ಒಂದು ಮಣ್ಣು ಓದ ಮೂರ್ತಿ ಮಾಡಿ ಇಟ್ಟನಿ ಅಂದ್ರೆ ನಿಮ್ಮ ಅಪ್ಪನಕಿತ್ತ ಶ್ಯಾನ್ಯಾಗ ಇದ್ದಾಗನ ನಿನ್ನ ಮೂರ್ತಿ ಮಾಡಿ ನಾವು ನಾವ್ ಹೌದಾ ನೀ ನೋಡ್ರ ಬೌಳ್ಯಾ ಶಂಕರ ಮೊಳಕ್ ಏನತ್ತಾರ ಮರಾಠಿಯಾಗ ಬೌಳೆ ಮೊದಲ ಹೇಳಿ ಬೌಳೆ ಮಳತಾರ ಮರಾಠಿಯಾಗ ಬೌಳ್ಯಾಂದ್ರ ಮಳಂದಂಗ್ ನೀ ನಿನ್ನ ಮಳ್ಳ ನಾಡಾಗಿಲ್ಲ ಮಳ್ ನೀನ್ ಆಯಕ್ ಮಳ ಆಗಬೇಕು ಇಲ್ಲ ಅದಕ್ಕ ಒಂದ್ ಮಾತ್ ಹೇಳಿಏನಿ ಗಂಡ ಬಾಳ ದೊಡ್ಡ ಮೆಟ್ಟಿಗೆ ಹೆಚ್ಚಾನಿ ಗಂಡ ಹೆಚ್ಚನ ನೋಡ್ರಿ ಯಾವ ಜಾಗನ್ಯಾಗ ಮೆಟ್ಟಿಗೆ ಹೆಚ್ಚಿದಪ್ಪ ಕಣದಳ ಲಸುಮು ಬೇಕಲ ಗಾಂಡ ಮೆಟ್ಟಿಗೆ ಹಚ್ಚ ನಂದಿ ಮೆಟ್ಟಿಗೆ ಹಚ್ಚೋದಾಗದ ನಿನಗ ಆಗಿಲ್ಲ ಮೆಟ್ಟಿಗೆ ಹಚ್ಚು ಗಾಂಡೂನು ನೀ ಅಲ್ಲ ಅಲ್ಲ ನೀ ನೀ ಹೆಂಗ ಬಾಳ ಅಗದಿ ಸಸಾರಿ ಇತ್ತಂದ್ರ ಅಟ್ಟ ಗಾಂಡ್ ಆಗೋದ ಹೌದು ಕುತ್ತಿಗೆ ಬತ್ತು ಇವ್ ಮಾಡುದ್ ಹೆಂಗ ಗೊತ್ತೇನ ಇವನಂತ ಒಂದ್ ದಗದ ಮಾಡಿದ್ರಿ ಏನ್ ಮಾಡಿದ್ರಿ ಯಾವ ನಮ್ಮ ಕಣದಾಳ್ ಲಕ್ಷ್ಮಣಂತವ್ ಹಾಡಿಕೆ ಮಾಡಿ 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 ಕಿಸಿಯಾಗ ರೊಕ್ಕ ಬಾಳಾಗಿದ್ದು ರೊಕ್ಕ ಗೋಳೆ ಮಾಡ್ಕೊಂಡಿದ್ದ ಊರಿಗೆ ಹೋಗ್ಲಕ್ಕ ಒಂದ್ ದಿವ್ಸ ಬಸ್ ತಪ್ಪಿತಿಪತಿವ ಬಸ್ ತಪ್ಪಿತ್ತು ಬಸ್ ತಪ್ಪಾ ಅಂತಲೆ ಮತ್ ನಾಲ್ಕು ಮಂದಿ ಬಸ್ ಸ್ಟ್ಯಾಂಡ್ ಮನೆಗಿದ್ದ ನಾಲ್ಕ ಮಂದ ಹಿರಿಯಾರ ಹೇಳಿದ್ರು ತಮ್ಮ ತುಡುಗರ ಅವಳಿ ಒಂದು ಬಾಳ ಎದ ಕಿಸಿಯಾದಾಗ ರೊಕ್ಕ ಬಾಳ್ ಕಾಣ್ಲಾಕ ಹೇಳ್ರಿ ಹೊತ್ಕೊಂಡು ತಕ್ಕ ಯಾರ ಮನೆಯಾಗ್ರ ಜರ ಮನ್ಕೋಲಾಕ ನಿನಗ ಜಾಗ ಕೊಡ್ತಾರ ಕೇಳ ಹೊತ್ ತಗೊಂಡು ತಕ್ಕ ಹೋದ್ರಿ ಆಯ್ತಾಡ್ರಿ ಅಂದ ಆಯ್ತು ಬರ ಬರ ಎದ್ದ ಬಾ ಒಂಬತ್ತದ ಆಗಿತ್ ಒಂಬತ್ ಒಂಬತ್ತುವರಿ ಆಗಿತ್ ರಾತ್ರಿ ಎದ್ದು ಹೋಗಿ ಬಾಕ್ಲಾ ಬಡಿಲಾಕತ್ತ ಮಂದಿ ಮನೀದ್ರಿ ಬಾಕ್ಲಾ ಬಡೀಲಾಕತ್ತ ಬಾಕ್ಲಾ ತಗದ್ರ ಅವ್ರ ಯಾಕೋತಮ್ಮ ಇಟ್ಟು ಹೊತ್ನಿಯಾಗ ಬಂದಿ ಏನ್ ಆಗ್ಯದ ನಿನಗ ಅಂದಾಗ ಇವ ಅಂದ್ರಿ ಇಲ್ರಿ ಹಾಡ್ಕಿ ಮಾಡಿ ಮಾಡಿ ಅಕ್ಕ ಒಂದ್ ಕಿಸಿಯಾಗ ಬಾಳ ಆಗ್ಯಾವ್ರಿ ಮತ್ತ್ ಎಲ್ರಿ ಬಸ್ ಸ್ಟ್ಯಾಂಡದಾಗ ಮನ್ಕೋಬೇಕಂದಿದ್ನಿ ತುಡಗ್ರ ಹಾವಳಿ ಒಂದ್ ಬಾಳೆ ಎದ್ದ್ರಿ ಪಾ ಮತ್ ಮನ್ಕೋನ್ ಅಂದ್ರ ಕಿಸ್ ಅಕ್ಕ ಹೋದ್ರ ಏನ್ ಮಾಡ್ಲಿ ಹೊತ್ತು ಹೊಂಡು ತಕ್ಕ ನಸಕ್ಕಿನ ಐದ್ ಬಸ್ಸಿಗೆ ಹೋಗ್ತನ್ರಿ ಹೊತ್ತು ಹೊಂಡು ತನಕ ನೀ ಮನೆಯಾಗ ಯಾವ್ ಮೂಲಯಾಗ್ರ ಜರ ಮನ್ಕೋಲಾಕ ಜಾಕಿದ್ರ ಕೊಡ್ರಿ ನನಗ ಅವಾಗ ಅವ್ರ ಅಂದ್ರೆ ಹಿರಿಯಾರ ನಾವೆಲ್ಲ ಮನ್ಕೋಲಕ್ ನಿಂಗೆ ಜಾಗ ಕೊಡ್ತಿದ್ಯ ಮನೆಯಾಗ ಹರಿಯೋದ ಮಕ್ಕಳ ಬಾಳದಾರ ಹೆಣ್ಮಕ್ಳ ಹೌದು ಇಲ್ಲಿ ಬ್ಯಾಡ ತಮ್ಮ ಮತ್ ಮುಂದಿನ ಮನಿ ನೋಡೋ ಅಂದ್ರ ಹರಿಯೋದ ಹೆಣ್ಮಕ್ಳದ ನಮ್ಮ ಮನ್ಯಾಗ ಇಲ್ಲಿ ಬ್ಯಾಡ ಮುಂದಿನ ಮನಿಗ್ ಹೋಗು ಆತ ಮತ್ ಮತ್ ಒಂದ್ ಮನಿಗ್ ಹೋದ ಮತ್ ಮಕ್ಲಾ ಬಡೀಲಕ್ಕ ಬಾಗ್ಲ ತರದ್ರು ಯಾಕೋ ತಮ್ಮ ಹೊತ್ತೊಂದು ತಕ ಮನ್ಕೋಬೇಕಲ್ಲ ತಿನ್ರಿ ನಿಮ್ ಮನ್ಯಾಗ ಯಾವ ಮೂಲ ಆಗ್ರಿ ಒಂದ್ ಜಾಗ ಕೊಡ್ರಿ ಅಂದಿವ್ ಮಾತ್ ಅವರು ಅದನ್ನ ಹೇಳ್ರಿ ಹೌದು ಹೌದು ನೀವು ಮನ್ಕೋತಿದಿ ಖರೆ ನಮ್ಮ ಮನ್ಯಾಗೆ ಹೆಣ್ಮಕ್ಳು ಭಾಳ ಮಂದಿದಾರೆ ತಮ್ಮ ಜಾತ್ರೆಗೆ ಬಂದಾರ ಯೋ ಲಗಮ್ ಯಾವ ನಮ್ಮ ಏಳು ಮಕ್ಳು ತಾಯಿ ಜಾತ್ರೆಗೆ ಹೌದು ಭಾಳ ಮಂದಿ ಬಂದಾರ ಬಂದಾರೆ ಇಲ್ಲೇನ ಬೇಡ ತಮ್ಮ ಬೇಡ ಹೋಗಿ ಮುಂದಿನ ಮನೆಗೆ ಹೋಗು ಖರಿ ಇವ್ನ ತಲೆಯಾಗೆ ಫಿಟ್ ಆತು ರೀ ಅದು ಹೆಣ್ಮಕ್ಳದಾರೆ ಹೆಣ್ಣು ಮಕ್ಳದಾರ್ ಅನ್ನೋದು ತುಂಬಿ ಕೊಟ್ಟಿದ್ದಿಲ್ಲ ಫಿಟ್ ಆತದ ಮೈಂಡದಾಗ ಹೌದು ತಲೆಯಾಗ ಫಿಟ್ ಆತು ಹೋಗ್ತು ಹತ್ತು ಮನಿ ಬಾಗ್ಲ ಬಡ್ದಿದ್ದ ಹನ್ನೊಂದು ಮನಿಗೆ ಹೋದ ಅಲ್ಲಿ ಹೋಗಿ ಹೋಗಿ ಬಾಗ್ಲ ಬಡಿಲಾಕತ್ತ ಬಾರ ಆಗಿತ್ ಟೈಮ ಬಾಗ್ಲಾ ತೆರದ್ರವ್ರ ಇಟ್ಟೋತ್ನಾಗ ಯಾವ್ ಬಂದಾನೋ ತಕೊಂಡ್ತಿ ಕಣ್ಣು ಬಂದ್ ನಾವ್ ಒಳಗಿನ ಹೌದ ಬಾಗ್ಲಾ ತೆರದ್ರ ಪ್ಲೇ ಏನ್ ಕೇಳ್ಬೇಕಿವಣ ನಿಮ್ ಮನೆಯಾಗ ಹೆಣ್ಮಾಕ್ರಿ ಇತ್ತು ಕೇಳ್ದೀವ್ ಮೊದಲು എല്ലാ മനോട്ട്ല തെണ്ണമക്കള മക്കളിയാണ മക്കളാൻ കേന്ദ്ര സ്വഭാവികള ಸ್ವಂಟ ಒಣಕ್ ಒಂಕ್ ಒಂಕಾಗಿ ಹುಯಿತ ಅವ್ನ ಕೈಯಾಗಿ ಒಂದ ಮಾತಾಡಿದ ಮಾತಾಡೋಕಿಸುಬಾಯಿ ದಾಸಂಗ ಹೋಗಬೇಡ ಹೋಗಬೇಡ ನಾ ಏನ್ ಮಾತಾಡ್ಬೇಕಾದ್ರೂ ವಿಚಾರ ಮಾಡಿ ಮಾತಾಡ ಗಾಂಡ ಮೇಟಿಗಿಲ್ ಯಾವ ಜಾಗನ್ಯಾಗ ಹಚ್ಚಿದಿ ಗಾಂಡೆ ಮೆಟ್ಟಿಗೆ ಸಾಮಾನ್ಯ ಮಾಡ್ಕೊಂಡು ಹೇಳ್ತೀನಿ ಯಾವ ಕೈಯಾಗೋತ್ ಕರೆ ಮೆಟ್ಟಿಗೆ ನೀ ಹಚ್ಚಿಲ್ಲ ಹೌದು ಹೌದು ಪಗಡಿ ಕೈಯಾಗ ಸೋಲಾತ ಪಾಂಡವರಿಗೆ ವಸ್ತ್ರ ವೈಢ್ಯ ಮುತ್ತ ರತ್ನ ಆಸ್ತಿ ಅಂತಸ್ತ ಎಲ್ಲ ಕಳ್ಕೊಂಡು ಕೂತಿದ್ರು ಎಲ್ಲಾ ಸೋತಾಗ ಧರ್ಮ ರಾಜ ತೆಲುಗ ಚೆಂಡ್ ಹಾಕಿ ಕೂತಾಗ ದುರ್ಯೋಧನ ಒಂದು ಮಾತು ಕೇಳಿದ ಎಲ್ಲಾ ಸೋತನೇ ಎಲ್ಲಾ ಸೋತನೇ ಅಥವಾ ತೆಲುಗು ಚೆಂಡ್ ಹಾಕಿ ಅಲ್ಲೋ ಧರ್ಮ ನಿನ್ನ ಮನೆಯಾಗ ಇನ್ನೊಂದು ಬೆಲೆ ಬಾಳು ಬದುಕೈತಿ ಅದನ್ನೊಂದು ತಂದು ಹಚ್ಚ ಪಗಡಿ ಆಟದಾಗ ಅಂದ ಅವ ಹೇಳು ಏನು ಕೇಳ್ತೀರಿ ಕೇಳಿರಿ ಅಂದಾಗ ಹೌದು ನಿನ್ನ ಹೆಣ್ಣ್ತದಳ ದ್ರೌಪದ ಆಕಿನ ತಂದು ಹಚ್ಚಿ ಪಗಡಿ ಆಟದೊಳಗೆ ಹೌದು ಇವು ಹೇಳ್ತಾನೋ ಗಂಡ ಹೆಂಡ್ತೀನಿ ಮೆಟ್ಟಿಗೆ ಹಚ್ಚೀನಿ ಅಂತ ಹೇಳಿ ಇವು ಹೇಳ್ತಾನ ಮತ್ತು ಅಲ್ಯಾಕೆ ಮೆಟ್ಟಿಗೆ ಹಚ್ಚಲಿಲ್ಲ ಮತ್ತು ದುರ್ಯೋಧನನ ಮಾತು ಕೇಳಿ ದ್ರೌಪದನ ತಂದು ಹಚ್ಚಿಲ್ಲ ಪಗಡಿ ಆಟದೊಳಗೆ ಸೋತಿಲ್ಲ ಹಚ್ಚೋಳ್ ಹಚ್ಚೋ ನೀವು ನೀ ಹೆಂಗೆ ಮೆಟ್ಟಿಗೆ ಹಚ್ತೀವೋ ನನ್ನ ತಂಗ್ಳು ತುಕುಡಿಯ ಹಚ್ಚು ಕುತಾನ ಹೆಂಗು ಮನ್ಯಾಗ ಮುತ್ಯ ಸತ್ತಂಗೆ ಟ್ರಾವೆಲ್ ಏನ್ ಮುಸುಕಿಗೆ ಹಾಕೊಂಡು ಗೊತ್ತಿರೋ ಕೊರೋನಾ ಬಂದ್ ಹೋತಲ್ಲ ಮತ್ತೆ ಹಾಕಿದ್ಯಾ ಮುಸುಕ ಬಿಡ್ತಮ್ಮ ಅಳಿಬೇಡ ಬೇಡ ನೀ ರಮಸಲ ಕೋತಿಯ ನೋಡು ಏ ಮಗ ಆಗ್ತ ನಾವು ಸ್ವತ ಸ್ವತಃ ಮಾಡ್ಕೊಂಡ ಹೇಳ್ತೀನ ಮತ್ತೊಬ್ಬರ ಕೈಯಾಗ ಕೊಟ್ಟ ಬಂದ ನಿನ್ನ ಧರ್ಮರಾಜ ಪಗಡಿ ಆಟದೊಳಗಿಟ್ಟ ಸೋತ ಇಲ್ಲಿ ಗಂಡ ಕಮ್ಮಿ ಆದಿ ಹೌದು ಹೌದು